ಫಸ್ಟ್ ಈ ಕಾಮಿಡಿ ವಿಡಿಯೋ ನೋಡ್ರಿ, ಆಮೇಲೆ ಫನಿ ಕಮೆಂಟ್ಸ್ ಓದೋಣ. So let's go.
Hello.
Hello, ತುಂಬಾ ನೆನಪಾಗ್ತಿದ್ಯಾ ಕಣೋ, ಬಿಟ್ಟಿರಕ್ಕೆ ಆಗ್ತಿಲ್ಲ.
ಅಣ್ಣ, ಜಾಸ್ತಿ ಅಳ್ಬೇಡ, ತಲೆ ಮೇಲೆ ಇರುವ ಮೂರು ಕೂದ್ಲ ಉದುರು ಹೋಗುತ್ತೆ. ಅಳ್ತಾ ಇದ್ದಾರೆ, ಆದ್ರೆ ಕಣ್ಣಲ್ಲಿ ನೀರೇ ಕಾಣಿಸ್ತಾ ಇಲ್ಲ. ಮಕ್ಕಳು ಹುಡ್ಬೇಕು, ಆದ್ರೆ ಇಂಥ ಬೋಳಿ ಮಕ್ಕಳು ಹುಡಬಾರ್ದು. ಏನೋ ಅಣ್ಣ, ತಲೆ ಮೇಲೆ ಶಾಗಿ ಹಾಕಿದ್ರ? ಮೊದಲು ನೋವಲ್ಲಿ ಇದೀವಿ, ಈ ಬೋಳಿ ಮಕ್ಕಳು ಒಂದು ಕಾಟ. ಇದು ನಾಗರ ಹಾವು ಅಲ್ಲ, ಕೆರೆ ಹಾವು. ನೀನ್ ನಾಗರಾಜ ಅಂತ ಗೊತ್ತಾಯ್ತು, ಆದ್ರೆ ನಾಗಿಣಿ ಎಲ್ಲಿ? ನಾಗರಾಜ ಬನಿಯನ್ ರಾಜ. ಯಾವ್ದೋ ಇವು ಕರಿ ಫ್ಯಾನ್ಸಿ ನಾಗರಾಜ, ಕುಡಪಲ್ಲಿ ನಾಗರಾಜ.
ಹುಳಿ ಹುಳಿ ಸ್ನೇಹ ಮಾಡ್ಬೇಕು, ಕತ್ತೆ ಸ್ನೇಹ ಅಲ್ಲ. ಮಂಜಪ್ಪ, ಏಯ್! ಈ ಊರಲ್ಲಿ ಯಾವ ಬಡ್ಡಿ ಮಗನು ನನ್ನ ಹೆಸರು ಕೂಗಿಲ್ಲ ಅಂತಂದ್ರೆ ನೀನ್ ಕೂಗಿದ್ಯಾ? ನಾನೇನ್ ನಮ್ಮ ಮನೇಲಿ ಎಣ್ಣೆ ಐತೆ ಅಂತ ಬೋಲ್ಡ್ ಹಾಕಿದ್ದೀರಲ್ಲ.
ಓ ಮಂಜಣ್ಣ, ಉಗ್ರರ ಕಾಟ ತಪ್ಪಿದ್ರು ನಿನ್ ಕಾಟ ತಪ್ಪಂಗಿಲ್ಲ ನಮ್ಗೆ. ಸೂರ್ಯವಂಶ ಸರ್ವನಾಶ. ಸೂರ್ಯವಂಶ ನಾಯಿ ವಂಶ. ಮಂಜಣ್ಣ ಹುಲಿ, ಮಂಜಣ್ಣ ಇಲಿ, ಮೀಸೆ ಮಸಿ. ಇವನ ರೀಲ್ಸ್ ನೋಡಕ್ಕಿಂತ ಕಮೆಂಟ್ಸ್ ನೋಡೋದ ಮಜಾ ಗುರು.